ಬಿ ಆರ್ ಟ್ಯುಟೋರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಮಿಕ್ಸ್ಚರ್ ಆ್ಯಂಡ್ ಅಲಿಗೇಷನ್ ಅದೇ ರೀತಿಯಾಗಿ ಸರಾಸರಿ ಮೇಲೆ ಒಂದು ಮೂರ್ನಾಲ್ಕು ಪ್ರಶ್ನೆಯನ್ನು ಬಿಡಿಸೋಣ. ಮೊದಲ ಪ್ರಶ್ನೆ, ಮೂವತ್ತು ಲೀಟರ್ ನೀರು ಮತ್ತು ಆಲ್ಕೋಹಾಲ್ ಮಿಶ್ರಣದಲ್ಲಿ ತೊಂಬತ್ತು ಪರ್ಸೆಂಟ್ ಆಲ್ಕೋಹಾಲ್ ಇದ್ದು ಆಲ್ಕೋಹಾಲ್ ಅಂಶವು ಎಂಬತ್ತು ಪರ್ಸೆಂಟ್ ಆಗಲು ಎಷ್ಟು ಎಷ್ಟು ಪ್ರಮಾಣದ ನೀರನ್ನು ಮಿಶ್ರಣ ಮಾಡಬೇಕು? ನೋಡ್ರಿ, ಒಂದು ಮಿಶ್ರಣದ ಮೂವತ್ತು ಲೀಟರ್ ಇದೆ, ಅದರಲ್ಲಿ ನೀರು ಮತ್ತು ಆಲ್ಕೋಹಾಲ್ ಇದೆ. ನೆಕ್ಸ್ಟ್, ಇದು ಮಿಶ್ರಣದಲ್ಲಿ ತೊಂಬತ್ತು ಪರ್ಸೆಂಟ್ ಆಲ್ಕೋಹಾಲ್ ಇದ್ದು ಆಲ್ಕೋಹಾಲ್ ಅಂಶ ಎಂಬತ್ತು ಪರ್ಸೆಂಟ್ ಆಗಲು ಎಷ್ಟು ಪ್ರಮಾಣದ ನೀರನ್ನು ಮಿಶ್ರಣ ಮಾಡಬೇಕು? ನೋಡ್ರಿ, ಒಂದು ಪ್ರಶ್ನೆ ಬಿಡಿಸ್ಬೇಕಾಗಿತ್ತಂದ್ರೆ ನಾವಿಲ್ಲಿ ನೇರವಾಗಿ ಶಾರ್ಟ್ಕಟ್ ಟ್ರಿಕ್ದಿಂದನ ಬಿಡಿಸ್ಬೇಕಾಗ್ತತಿ. ಆ ಟ್ರಿಕ್ ಯಾವುದೆಂಬುದನ್ನು ನೋಡೋಣ. ಮೊದಲಿಗೆ ಮಿಶ್ರಣದ ಮೂವತ್ತು ಲೀಟ್ರ್ ಇದೆ, ಈ ಮೂವತ್ತನ್ನು ಬರ್ಕೋಬೇಕು. ಮೂವತ್ತು ಇಂಟು ನೈಂಟಿ ಪರ್ಸೆಂಟ್ ಆಲ್ಕೋಹಾಲ್ ಇದ್ದದ್ದು ಏನಾಗಬೇಕಂದ್ರೆ ಎಂಬತ್ತು ಪರ್ಸೆಂಟ್ ಆಗ್ಬೇಕಾಗೈತಿ. ಅಂದ್ರೆ ತೊಂಬತ್ತು ಮೈನಸ್ ಎಂಬತ್ತು ಮಾಡ್ಕೋಬೇಕು, ಹೋಲ್ ಡಿವೈಡೆಡ್ ಬೈ ಎಷ್ಟು ಆಗ್ಬೇಕಾಗೈತಿ, ಎಂಬತ್ತು ಪರ್ಸೆಂಟ್ ಆಗ್ಬೇಕಾಗೈತಿ. ಅದರಿಂದ ನಾ ಇದಕ್ಕೆ ನಾವೇನು ನೋಡ್ಬೋದು ಅಂದ್ರೆ ಎಂಬತ್ತರಿಂದ ಭಾಗ ಮಾಡಬೇಕು. ಇದನ್ನು ನಾವು ಬಿಡಿಸಿದಾಗ ಮೂವತ್ತು ತೊಂಬತ್ತು ಮೈನಸ್ ಎಂಬತ್ತಂದ್ರೆ ಇದು ಹತ್ತು ಬಾಗಲೇ ಎಂಬತ್ತು. ಇದೊಂದು ಸೊನ್ನೆ ಇದೊಂದು ಸೊನ್ನೆ ಕ್ಯಾನ್ಸಲ್ ಆದ್ರೆ ಉಳಿತು ಮೂವತ್ತು ಬಾಗಲೇ ಎಂಟು. ಮೂವತ್ತು ಬಾಗಲೇ ಎಂಟು. ಇದನ್ನು ಭಾಗಾಕಾರ ಮಾಡಿದಾಗ ಉತ್ತರ ಬರುವಂಥದ್ದು ಮೂರು ಎಂಟ್ಲೆ ಇಪ್ಪತ್ನಾಲ್ಕು, ಎಂಟು ಮೂರಲೆ ಇಪ್ಪತ್ನಾಲ್ಕು ಪಾಯಿಂಟ್ ಸೆವೆನ್ ಫೈವ್. ಅಂದ್ರೆ ಎಷ್ಟು ಪ್ರಮಾಣದ ನೀರನ್ನು ಮಿಶ್ರಣ ಮಾಡಬೇಕಂದ್ರೆ ಮೂರು ಪಾಯಿಂಟ್ ಎಪ್ಪತ್ತೈದು ಲೀಟರ್ ನೀರನ್ನು ಮಿಶ್ರಣ ಮಾಡಬೇಕು. ಅದಕ್ಕಿಲ್ಲಿ ಮೊದಲ ಆಯ್ಕೆ ಸರಿಯಾಗಿರುತ್ತದೆ. ನೆಕ್ಸ್ಟ್ ಕ್ವಶನ್, ಇದೇ ರೀತಿ ಇರ್ತಕ್ಕಂಥ ಇನ್ನೊಂದು ಪ್ರಶ್ನೆ, ಹಾಲಿನಲ್ಲಿ ಐದು ಪರ್ಸೆಂಟ್ ನೀರು ಇರುತ್ತದೆ, ಇದನ್ನು ಎರಡು ಪರ್ಸೆಂಟ್ಗೆ ಇಳಿಸಲು ಹತ್ತು ಲೀಟರ್ ಹಾಲಿಗೆ ಎಷ್ಟು ಪ್ರಮಾಣದ ಶುದ್ಧ ಹಾಲು ಸೇರಿಸಬೇಕು? ಹಾಲಿನಲ್ಲಿ ಐದು ಪರ್ಸೆಂಟ್ ನೀರಿದೆ, ಆ ಐದು ಪರ್ಸೆಂಟ್ ನೀರನ್ನು ಎರಡು ಪರ್ಸೆಂಟ್ ಮಾಡಬೇಕಾದ್ರೆ ಹತ್ತು ಲೀಟರ್ ಹಾಲಿಗೆ ಎಷ್ಟು ಪ್ರಮಾಣದ ಶುದ್ಧ ಹಾಲು ಸೇರಿಸಬಹುದು? ಅದಕ್ಕೆ ಇಲ್ಲಿ ಇದೇ ಬಿಡಿಸಿರ್ತಕ್ಕಂಥ ತಂತ್ರದ ಮೂಲಕ ಈ ಒಂದು ಪ್ರಶ್ನೆಯನ್ನು ಬಿಡಿಸೋಣ. ಒಟ್ಟು ಹಾಲು ಎಷ್ಟಿದೆ ಅಂದರೆ ಹತ್ತು ಲೀಟರ್ ಇದೆ. ಹತ್ತು ಲೀಟರ್ ಇಂಟು ಐದು ಪರ್ಸೆಂಟ್ ನೀರಿದೆ, ಐದು ಮೈನಸ್ ಎಷ್ಟು ಆಗ್ಬೇಕಾಗೈತೆ ಅಂದ್ರೆ ಎರಡು, ಎರಡು ಕಡಿಮೆ ಆಗ್ಬೇಕಾಗೈತಿ. ಐದರಾಗ ನಾವು ಎರಡನ್ನು ಕಡಿಮೆ ಮಾಡ್ಕೋಬೇಕು. ಇದಕ್ಕೆ ನಾವು ಎರಡರಿಂದ ಭಾಗಾಕಾರ ಮಾಡಬೇಕು. ಹತ್ತು, ಐದರಾಗ ಎರಡು ಕಳೆದಾಗ ಮೂರು ಬರ್ತೈತಿ, ಬಾಗ್ಲೆ ಎರಡು, ಇಲ್ಲಿ ಎರಡು ಒಂದ್ಲೆ ಎರಡು ಐದ್ಲೆ ಕಡ್ತಾ ಹೋದಾಗ ಐದು ಮತ್ತು ಮೂರು ಉಳಿತೈತಿ. ಐದು ಗುಂಡ್ಲೆ ಮೂರು, ಐದು ಮೂರಲೆ ಹದಿನೈದು, ಹದಿನೈದು ಲೀಟರ್ ಶುದ್ಧ ಹಾಲನ್ನು ಸೇರಿಸಿದಾಗ ಹಾಲಿನ ಪ್ರಮಾಣ, ಹಾಲಿನಲ್ಲಿರ್ತಕ್ಕಂಥ ನೀರು ಎರಡು ಪರ್ಸೆಂಟ್ ಇದ್ದದ್ದು ನೀರು ಏನಾಗ್ತದೆ ಅಂದ್ರೆ ಎರಡು ಪರ್ಸೆಂಟ್ಗೆ ಇಳಿಕೆ ಆಗುತ್ತದೆ. ಅದಕ್ಕಿಲ್ಲಿ ಮೂರನೇ ಆಪ್ಷನ್ ಸರಿಯಾಗಿರುತ್ತದೆ. ನೆಕ್ಸ್ಟ್ ಕ್ವಶನ್, ಎವರೇಜ್ ಮೇಲೆ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ. ವರುಣ್ ತಲಾ ಎರಡುನೂರು ರೂಪಾಯಿ ದರದಲ್ಲಿ ಐದು ಪೆನ್ನುಗಳನ್ನು, ತಲಾ ಎರಡುನೂರ ಐವತ್ತು ರೂಪಾಯಿ ದರದಲ್ಲಿ ಆರು ಪೆನ್ನುಗಳನ್ನು ಮತ್ತು ತಲಾ ಮುನ್ನೂರು ರೂಪಾಯಿ ದರದಲ್ಲಿ ಒಂಬತ್ತು ಪೆನ್ನುಗಳನ್ನು ಖರೀದಿಸಿದನು. ಒಂದು ಪೆನ್ನಿನ ಸರಾಸರಿ ಬೆಲೆ ಎಷ್ಟು? ನೋಡ್ರಿ, ಮೊದಲಿಗೆ ಮೊದಲು ಐದು ಪೆನ್ನುಗಳನ್ನು ತೆಗೆದುಕೊಂಡಾಗ ಪ್ರತಿ ಪೆನ್ನಿನ ಬೆಲೆ ಎಷ್ಟಾಗಿತ್ತು ಅಂದರೆ ಎರಡುನೂರು ರೂಪಾಯಿ ಆಗಿತ್ತು. ನಾವಿಲ್ಲಿ ಏನು ಮಾಡೋಣ ಅಂತಂದ್ರೆ ಫಸ್ಟ್ ಕೇಸ್ ಎರಡುನೂರು ರೂಪಾಯಿ ಕೂಡಲೇ ಪೆನ್ನುಗಳ ಸಂಖ್ಯೆಯಿಂದ ಗುಣಾಕಾರ ಮಾಡ್ಕೊಳ್ಳೋಣ. ಎರಡುನೂರಕ್ಕೆ ನಾವು ಐದಲೇ ಗುಣಾಕಾರ ಮಾಡಿದ್ವಿ ಅಂದರೆ ಎಷ್ಟಾಗ್ತೈತೆ ಅಂದ್ರೆ ಇಲ್ಲಿ ಒಂದು ಸಾವಿರ ಆಗ್ತೈತಿ. ಅದೇ ರೀತಿ ಎರಡನೇ ಎರಡನೇದರಲ್ಲಿ ಎರಡುನೂರ ಐವತ್ತು ರೂಪಾಯಿ ಒಂದು ಪೆನ್ನಿನ ಬೆಲೆ, ಒಟ್ಟು ಪೆನ್ನುಗಳ ಸಂಖ್ಯೆ ಆರು. ಎರಡುನೂರ ಐವತ್ತಕ್ಕೆ ನಾವು ಆರರಿಂದ ಗುಣಾಕಾರ ಮಾಡ್ಕೊಂಡಾಗ ಇಲ್ಲಿ ಎರಡುನೂರ ಇಪ್ಪತ್ತೈದು ಆರಲೆ ಒಂದೂರ ಐವತ್ತು, ಲಾಸ್ಟ್ ಒಂದು ಜೀರೋ ಅಂದ್ರೆ ಹದಿನೈದು ನೂರು ಬತ್ತು. ಅದೇ ರೀತಿ ಮುನ್ನೂರು ರೂಪಾಯಿ ದರದಲ್ಲಿ ಒಂಬತ್ತು ಪೆನ್ನುಗಳು, ಮೂರನೇದು ಒಂಬತ್ತು ಪೆನ್ನುಗಳು, ಒಂದು ಪೆನ್ನಿನ ಬೆಲೆ ಮುನ್ ಮೂರುನೂರು. ಹಂಗಾರೆ ಒಟ್ಟು ಪೆನ್ನುಗಳ ದರ ಎಷ್ಟಾಯ್ತಂದ್ರೆ ಮುನ್ನೂರು ಇಂಟು ಒಂಬತ್ತು, ಒಂಬತ್ತು ಮೂರಲ ಇಪ್ಪತ್ತೇಳು. ಇದನ್ನೆಲ್ಲತ್ತನ್ನು ಕೂಡಿಸಿದಾಗ ಜೀರೋ ಜೀರೋ ಐದು ಏಳು ಹನ್ನೆರಡು, ಆಮೇಲೆ ಒಂದು ಮೂರು ನಾಲ್ಕು ಐದು ಐದು ಸಾವಿರದ ಎರಡು ನೂರು ರೂಪಾಯಿ ಆಯ್ತು. ಒಟ್ಟು ಏನಂತಂದ್ರೆ ಒಟ್ಟು ಮೊತ್ತ ಐದು ಸಾವಿರದ ಎರಡು ನೂರು. ಇದಕ್ಕೆ ನಾವೇನು ಮಾಡ್ಬೋದು ಅಂದ್ರೆ ಪೆನ್ನುಗಳ ಸಂಖ್ಯೆಯಿಂದ ಭಾಗಾಕಾರ ಮಾಡಬೇಕು. ಒಟ್ಟು ಪೆನ್ನುಗಳು ನೋಡ್ರಿ, ಐದು ಪೆನ್ನು, ಆರು ಪೆನ್ನು, ಆಮೇಲೆ ಒಂಬತ್ತು ಪೆನ್ನು. ಟೋಟಲ್ ಎಷ್ಟು ಅದಾವ ಅಂದ್ರೆ ಇಪ್ಪತ್ತು ಪೆನ್ ಅದಾವ ಇಲ್ಲಿ. ಪೆನ್ನುಗಳ ಸಂಖ್ಯೆ ಎಷ್ಟಿದೆ ಅಂದ್ರೆ ಇಪ್ಪತ್ತು. ಈ ಇಪ್ಪತ್ತು ಪೆನ್ನುಗಳ ಮೊತ್ತ ಏನಾಗೈತೆ ಅಂದ್ರೆ ಐದು ಸಾವಿರದ ಎರಡು ನೂರು ಆಗೈತಿ. ಹಂಗಾರೆ ಒಂದು ಪೆನ್ನಿನ ಬೆಲೆ ಬೇಕಾದಾಗ ಐದು ಸಾವಿರದ ಎರಡು ನೂರಕ್ಕೆ ನಾವು ಇಪ್ಪತ್ತರಿಂದ ಕಡಿತ ಹೊಡೆದಾಗ ಇದೊಂದು ಸೊನ್ನೆ ಇದೊಂದು ಸೊನ್ನೆ ಕ್ಯಾನ್ಸಲ್ ಆಗಿ ಐದುನೂರ ಇಪ್ಪತ್ತು ಬಾಗ್ಲ ಎರಡು, ಐದುನೂರ ಇಪ್ಪತ್ತು ಬಾಗ್ಲ ಎರಡು ಅಂತಂದ್ರೆ ಎರಡು ಒಂದಲೇ ಎರಡು, ಎರಡು ಇಪ್ಪತ್ತಾರಲೆ ಐವತ್ತೆರಡು, ಮುಂದೆ ಇದೊಂದು ಸೊನ್ನೆ ಅಂದರೆ ಎರಡು ನೂರ ಅರವತ್ತು ರೂಪಾಯಿ ಒಂದು ಪೆನ್ನಿನ ಸರಾಸರಿ ಬೆಲೆ ಕೊಟ್ಟು ಎರಡು ನೂರ ಅರವತ್ತು ರೂಪಾಯಿ. ಅದಕ್ಕಿಲ್ಲಿ ಬಿ ಆಪ್ಷನ್ ಸರಿಯಾಗಿರುತ್ತದೆ.